ಸಮಾಜಮುಖಿ ಕೆಲಸ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ರಾಜ್ಯಾದ್ಯಂತ ಸರ್ಕಾರಿ ಶಾಲೆಗಳ ವಿದ್ಯಾರ್ಥಿಗಳ, ಸಮಾಜದ ಆಸಕ್ತರಿಗೆ ವಿವಿಧ ಕೊಡುಗೆಗಳನ್ನು ನೀಡಿ ಗುರುತಿಸಿಕೊಂಡಿರುವ ಕೋಟೆ ಫೌಂಡೇಶನ್ ರೈಟ್ ಟು ಲಿವ್ ಮತ್ತು ಸಿಸ್ಕೋ ಕಂಪನಿ ಬೆಂಗಳೂರು ವತಿಯಿಂದ ಸುಳ್ಯದ ಗಾಂಧಿನಗರ ಕೆಪಿಎಸ್ನಲ್ಲಿ ಜೂನ್ ಇಪ್ಪತ್ತೊಂಬತ್ತರಂದು ಕಾರ್ಯಾಗಾರ ಶಿಬಿರ, ವಿದ್ಯಾರ್ಥಿ ವೇತನ ವಿತರಣೆ, ಬ್ಯಾಗ್ ವಿತರಣೆ, ಉಚಿತ ನೇತ್ರ ತಪಾಸಣೆ ಹಾಗೂ ವಿದ್ಯಾರ್ಥಿಗಳೊಂದಿಗೆ ಸಮಾಗಮ ಕಾರ್ಯಕ್ರಮ ಕೆಪಿಎಸ್ ಶಾಲೆಯಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ sullia ವಿಧಾನಸಭಾ ಕ್ಷೇತ್ರದ ಶಾಸಕಿ ಕುಮಾರಿ ಭಾಗೀರಥಿ ಮುರುಳ್ಯ ನೆರವೇರಿಸಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಸಂಸ್ಥೆಗೆ ಶಾಲಾ ಮಕ್ಕಳ ಮತ್ತು ಸಮಾಜದಲ್ಲಿ ಇರುವ ಆಸಕ್ತರ ಮೇಲೆ ಇರುವ ಕಾಳಜಿಯ ಬಗ್ಗೆ ಮಾತನಾಡಿ ಶ್ಲಾಘನೆ ವ್ಯಕ್ತಪಡಿಸಿದರು.
ಸಂಘ ಸಂಸ್ಥೆಗಳಲ್ಲಿ ಕೂಡ ಒಂದಷ್ಟು ಚಟುವಟಿಕೆ ಮಾಡ್ತಾ ಇದ್ದಾರೆ. ಅಲ್ಲಿಯೂ ನಿಮ್ಮ ಚಟುವಟಿಕೆಯನ್ನು ನೀವು ಮಾಡ್ತಾ ಇದ್ದೀರಿ. ಇನ್ನಷ್ಟು ಕೊಡುಗೆ ಅದನ್ನು ಕೊಡಿ. ಶಿಕ್ಷಣ ಕ್ಷೇತ್ರಕ್ಕೆ ಒಂದಷ್ಟು ಸರ್ಕಾರದಿಂದ ಬರ್ತಾ ಇದೆ, ಅದು ಸರ್ಕಾರಿ ಶಾಲೆಗಳಲ್ಲಿ, ಒಂದಷ್ಟು ಪ್ರೈವೇಟ್ ಶಾಲೆಗಳಲ್ಲಿ ಕೂಡ ನಿಮ್ಮ ಕೊಡುಗೆ ಅಭೂತಪೂರ್ವವಾದ ಕೊಡುಗೆ ಮುಂದಿನ ದಿನದಲ್ಲಿ ಇರಲಿ. ಈಗಾಗಲೇ ಕೊಡ್ತಾ ಇದ್ದೀರಿ, ಅದನ್ನು ಕೂಡ ಜೋಡಿಸ್ಕೊಳ್ಳಿ. ಆದರೆ ಅಲ್ಲಿ ಸರ್ಕಾರದ ಅನುದಾನ ಯಾವುದು ಬರುವುದಿಲ್ಲ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಅಥವಾ ಪ್ರೈವೇಟ್ ಸಂಸ್ಥೆಗಳಿರ್ತದೆ. ಅದಕ್ಕೂ ಕೂಡ ನೀವೊಂದಷ್ಟು ಸಮಯವನ್ನು ಕೊಟ್ಟು ಒಂದಷ್ಟು ಸಹಾಯಧನವನ್ನು ಮಾಡಲಿಕ್ಕೆ ಸಾಧ್ಯ ಆದರೆ ಅದಕ್ಕೂ ನಿಮ್ಮ ಕೈ ಜೋಡಿಸಿಕೊಳ್ಳಬೇಕು. ನಿಮ್ಮ ಎಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ. ನೀವು ರಾಜ್ಯ ಮಟ್ಟದಲ್ಲಿ ಇರ್ಬೋದು, ರಾಷ್ಟ್ರ ಮಟ್ಟದಲ್ಲಿ ಕೋಟೆ ಫೌಂಡೇಶನ್ ಅತ್ಯುತ್ತಮ ಕೆಲಸ ಮಾಡಿದೆ ಎನ್ನುವ ಪ್ರಶಸ್ತಿಯನ್ನು ದಿಟ್ಟಿಸಿಕೊಳ್ಳುವಂತ ಹೆಗ್ಗಳಿಕೆಗೆ ನೀವೆಲ್ಲ ಭಾಜನರಾಗುವಂತೆ ಆಗಲಿ ಅಂತ ಆಶಿಸುತ್ತಿದ್ದೇನೆ. ಧನ್ಯವಾದಗಳು.
ಸಂಸ್ಥೆಗಳು ಶಾಲೆಯ ವಿದ್ಯಾರ್ಥಿಗಳಿಗೆ ನೀಡಿದ ಬ್ಯಾಗ್ ವಿತರಣಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸಂಸ್ಥೆಗಳು ಕೆಪಿಎಸ್ ಶಾಲೆಯ ಕಳೆದ ಸಾಲಿನ ಹತ್ತನೇ ತರಗತಿಯ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ನೀಡಿದ ಸ್ಕಾಲರ್ಶಿಪ್ ವಿತರಣೆ ನಡೆಸಿದರು. ಕೆಪಿಎಸ್ ಶಾಲೆಯ ಕಳೆದ ಸಾಲಿನ ಹತ್ತನೇ ತರಗತಿಯ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ನೀಡಿದ ಸ್ಕಾಲರ್ಶಿಪ್ ವಿತರಣೆ ನಡೆಸಿದರು.
ಫೌಂಡೇಶನ್ ಅಂದ್ರೆ ರಘುರಾಮ್ ಕೋಟೆ ಅಂತ ಅವರು ಇಲ್ಲಿ ಕಡಂಜ ಅವರು ಕೋಟೆ ಫೌಂಡೇಶನ್ ಅನ್ನು ಹುಟ್ಟು ಹಾಕಿದ್ರು ಅವರು ಹನ್ನೆರಡು ವರ್ಷದ ಹಿಂದೆ. ಅವಾಗಿಂದನೂ ನಾವು ಇಲ್ಲಿ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ. ಆ ಅವ್ರ ಉದ್ದೇಶ ಏನಂದ್ರೆ ಬಡ ಮತ್ತು ಹಿಂದುಳಿದ ಮಕ್ಕಳ ಅಥವಾ ಬಡ ಮತ್ತು ಹಿಂದುಳಿದ ವರ್ಗದವರ ಬೆಳವಣಿಗೆ ಆಗ್ಬೇಕು, ಅವರಿಗೂ ಸಮಾನವಾಗಿ ಒಂದು ಸ್ಥಾನಮಾನ ಸಿಗ್ಬೇಕು, ಶಿಕ್ಷಣ ಸಿಗ್ಬೇಕು ಅಂತ ಈ ಒಂದು ಸಂಸ್ಥೆ ಹುಟ್ಟು ಹಾಕಿ ಅವರು ಶಿಕ್ಷಣ ಮತ್ತು ಆರೋಗ್ಯದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಶಿಕ್ಷಣದಲ್ಲಿ ನಾವು ಈಗಾಗಲೇ ನೋಡ್ತಿರ್ಬೋದು, ನಾವು ಇಲ್ಲಿ ನಿಮ್ಗೆ ಎಕ್ಸಾಂಪಲ್ಸ್ ಸ್ಕೂಲ್ ಬ್ಯಾಗ್ ಕೊಡ್ತಾ ಇದ್ವಿ. ಅದ್ರ ಜೊತೆಗೆ ಬೇರೆ ಬೇರೆನೂ ಪ್ರೋಗ್ರಾಮ್ಸ್ ಇದೆ. ಎಕ್ಸಾಮ್ಸ್ ಎಕ್ಸಾಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಾವು ಸ್ಮಾರ್ಟ್ ಕ್ಲಾಸ್ ಮಾಡ್ತಾ ಇದೀವಿ, ಬೆಂಚ್ಗಳು ಕೊಡ್ತಾ ಇದೀವಿ, ಕಂಪ್ಯೂಟರ್ ಲ್ಯಾಬ್ಸ್ ಕೊಡ್ತಾ ಇದೀವಿ. ಈಗಾಗಲೇ ನಾವು ಒಂದು ಮೂವತ್ತಕ್ಕಿಂತ ಹೆಚ್ಚು sullia ತಾಲೂಕದಲ್ಲಿ ಸ್ಕೂಲಲ್ಲಿ ಇನಿಷಿಯೇಟಿವ್ ತಗೊಂಡಿದ್ವಿ.
ಇದು ನಮ್ದು ಸ್ಕೂಲ್ ಬಗ್ಗೆ ಹೇಳ್ಬೇಕು. ಅದ್ರ ಜೊತೆಗೆ ನಾವು ಆ, ಇಲ್ಲಿ ಹೆಲ್ತ್ ಅಲ್ಲಿನೂ ಸುಮಾರು ಕೆಲಸ ಮಾಡ್ತಾ ಇದೀವಿ. ಅಂದ್ರೆ ಮೇಜರ್ ಇಲ್ನೆಸ್ ಇರುವಂತ ಆ, ಯಾರಾದ್ರೂ ಪೇಷಂಟ್ಸ್ ಇದ್ರೆ ಅವರಿಗೆ ಹಣಕಾಸಿನ ಸಹಾಯ ಕೊಡ್ತಾ ಇದೀವಿ. ಮತ್ತೆ ಅವರು ಏನಾದ್ರು ಸರ್ಜರಿ ಬೇಕಂದ್ರೆ ಅದಕ್ಕೆ ಸರ್ಜರಿಗೂ ಹೆಲ್ಪ್ ಮಾಡ್ತಾ ಇದೀವಿ. ಇಲ್ಲಿ sullia ಒಂದೇ ಭಾಗದಿಂದ ನಾವು ಇಲ್ಲಿವರೆಗೂ ಒಂದು ನೂರು ಜನ ನಾವು ಟ್ರೀಟ್ಮೆಂಟ್ಗೆ ಸಹಾಯ ಮಾಡಿದೀವಿ. ಓವರ್ ಆಲ್ ಆಗಿ ಹೇಳ್ಬೇಕು ಅಂದ್ರೆ ಒಂದು ಐನೂರು ಜನಕ್ಕೆ ಸಹಾಯ ಮಾಡಿದೀವಿ. ಇವತ್ತು ನೋಡ್ಬೋದು, ನಾವು ಇನ್ನೊಂದು ಅಲ್ಟರ್ನೇಟಿವ್ ಆಗಿ ಆ, ಏನು I checkup camp ಇಟ್ಕೊಂಡಿದೀವಿ. ಅದು ಅದನ್ನು ಕೂಡ ನಮ್ಮ ಒಂದು ಹೆಲ್ತ್ ಪ್ರೋಗ್ರಾಮ್ ಅಂಡರ್ ಅಲ್ಲಿ ಬರುವಂತದ್ದು. ಸೊ ಇವತ್ತಿನ ಆ, ಕಾರ್ಯಕ್ರಮ ಹೇಳ್ಬೇಕು ಅಂತಂದ್ರೆ, ನಾವು ಇವತ್ತು ಸ್ಕೂಲ್ ಬ್ಯಾಗ್ ಡಿಸ್ಟ್ರಿಬ್ಯೂಷನ್ ಇಟ್ಕೊಂಡಿದೀವಿ. ಅದ್ರ ಜೊತೆಗೆ ಆ, ಮತ್ತೆ ಈ ಕ್ಷೇತ್ರ ಅಂದ್ರೆ sullia ದಲ್ಲಿ ಬರುವಂತ ಹೈಸ್ಕೂಲ್ ಮಕ್ಕಳು ಟಾಪ್ ಯಾರು ಬರ್ತಾರೋ ಅಂತವರಿಗೆ ಸ್ಕಾಲರ್ಶಿಪ್ ಇಟ್ಕೊಂಡಿದೀವಿ. ಸೊ ಅಲ್ಲಿ ಅಲ್ಲಿ ಅದರಲ್ಲಿ ಮಕ್ಕಳು ಬಂದಿದ್ದಾರೆ ಇವತ್ತು ಕೆಲವರು. ಅದ್ರ ಜೊತೆಗೆ ಒಂದು I camp checkup ಇಟ್ಕೊಂಡಿದ್ದೇವೆ. ಸೊ ಇದು ಮೂರು ಆ, ಒಂದು ನಮ್ಮ ಕಾರ್ಯಕ್ರಮ ಉದ್ದೇಶ. ಈ ಕಾರ್ಯಕ್ರಮವನ್ನು ನಾವು ಮಾಡಕ್ಕೆ ಬರೀ ಕೋಟೆ ಫೌಂಡೇಶನ್ ಇಂದ ಸಾಕಾಗಲ್ಲ ಅಂತ ನಾವು ಸಿಸ್ಕೋ ಅವರಂತ ಬೆಂಗಳೂರು ಕಂಪನಿ ಅವ್ರ ಜೊತೆ ಟೈಅಪ್ ಆಗಿ ಅವರು ವಾಲಂಟಿಯರ್ಸ್ ನ ತಗೊಂಡ್ ಬಂದಿದೀವಿ. ಅವರು ಸುಮಾರು ಐವತ್ತಕ್ಕಿಂತ ಹೆಚ್ಚು ಜನ ಬಂದಿದ್ದಾರೆ. ಸಂಪತ್ ಅಂಡ್ ಪವನ್ ಲೀಡ್ ತಗೊಂಡು ಅವರು ಜನನ ಕರ್ಕೊಂಡ್ ಬಂದಿದ್ದಾರೆ. ಸೊ ಐವತ್ತಕ್ಕಿಂತ ಹೆಚ್ಚು ಜನ ಲೀಡ್ ಬಂದಿದ್ದಾರೆ. ಎಷ್ಟೊಂದು ಹೆಲ್ಪ್ ಮಾಡ್ತಾ ಇದ್ದಾರೆ ನಿಮ್ಗೆ ಎಲ್ಲ ಕಾರ್ಯಕ್ರಮಗಳಿಗೆ. ಸೊ ಇದು ಅಬೌಟ್ ಕೋಟೆ ಫೌಂಡೇಶನ್. ಓವರ್ ಆಲ್ ಆಗಿ ಹೇಳ್ಬೇಕು ಅಂದ್ರೆ, ಕೋಟೆ ಫೌಂಡೇಶನ್ ಅಕ್ರಾಸ್ ಕರ್ನಾಟಕ ಅಥವಾ ಸೌತ್ ಇಂಡಿಯಾದಲ್ಲಿ ನಾವು ಒಂದು ಐವತ್ತು ಸಾವಿರಕ್ಕಿಂತ ಹೆಚ್ಚು ಮಕ್ಕಳು ನಮ್ದು ಬೆನಿಫಿಟ್ಸ್ ತಗೊಂತಿದ್ದಾರೆ ಇವಾಗ.
ಸುಮಾರು ಆರುನೂರ ಎಂಬತ್ತು ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಣೆ ಮತ್ತು ಹದಿನೆಂಟು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ವಿತರಿಸಲಾಯಿತು. ಇದರೊಂದಿಗೆ ಆಯೋಜಕರ ವತಿಯಿಂದ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ ಉಚಿತ ಕಣ್ಣಿನ ಪರೀಕ್ಷೆ ನಡೆದು ಸ್ಥಳದಲ್ಲಿಯೇ ಕನ್ನಡಕ ನೀಡುವ ಕಾರ್ಯಕ್ರಮ ನಡೆಯಿತು. ಸಭಾ ವೇದಿಕೆಯಲ್ಲಿ ನಗರ ಪಂಚಾಯತ್ನ ಸದಸ್ಯರುಗಳಾದ ಪ್ರವಿತಾ ಶರೀಫ್ ಕಂಟಿ, sullia ಕ್ಷೇತ್ರ ಶಿಕ್ಷಣಾಧಿಕಾರಿ ರಮೇಶ್, ಶಾಲಾ ಉಪಪ್ರಾಂಶುಪಾಲೆ ಜ್ಯೋತಿ ಲಕ್ಷ್ಮಿ, ಕಾರ್ಯಾಧ್ಯಕ್ಷ ಚಿದಾನಂದ ಕುತ್ಪಾಜೆ, ಪ್ರಾಥಮಿಕ ವಿಭಾಗದ ಮುಖ್ಯ ಶಿಕ್ಷಕ ಪದ್ಮನಾಭ, ಕೋಟೆ ಫೌಂಡೇಶನ್ ಸಂಸ್ಥೆಯ ಸದಸ್ಯ ಪ್ರದೀಪ್, ಸಿಸ್ಕೋ ಕಂಪನಿಯ ಉದ್ಯೋಗಿ ವೀರೇಶ್ ಮೊದಲಾದವರು ಹಾಜರಿದ್ದರು. ಪ್ರಾಂಶುಪಾಲ ಅಬ್ದುಲ್ ಸಮಾದ್ ಸ್ವಾಗತಿಸಿ ಹಿರಿಯ ಶಿಕ್ಷಕ ಚಿನ್ನಪ್ಪ ಎಂ ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಕೋಟೆ ಫೌಂಡೇಶನ್ನ ಸಿಬ್ಬಂದಿಗಳಾದ ಶಂಕರ್, ಪ್ರದೀಪ್, ಸಿಸ್ಕೋ ಕಂಪನಿಯ ಸಿಬ್ಬಂದಿಗಳಾದ ಸಂಪತ್, ಪವನ್, ನಾಗೇಶ್, ಆರತಿ, ಅಣ್ಣರೈ ಮೊದಲಾದವರು ಹಾಜರಿದ್ದರು.
ಏನೋ ಯಾವುದೋ ಒಂದು ಫೀಲ್ಡಲ್ಲಿ ಏನೋ ವರ್ಕ್ ಮಾಡಿದ್ದೀರಿ. ನಮ್ಮ ಮಕ್ಕಳಿಗೆ ನೀವು ಪ್ರೋತ್ಸಾಹದಾಯಕ ವ್ಯಕ್ತಿಗಳಾಗಿ ಆ, ಪ್ರತಿಬಿಂಬಿಸಿ ಅಂತ ನಿಮ್ಮನ್ನ ಕೇಳ್ಕೊತಾ ಇದ್ದೀನಿ. ಯಾಕೆಂದ್ರೆ ದೊಡ್ಡ ಟೀಮ್ ಇದೆ, ಒಂದು ಐವತ್ತರಿಂದ ಅರವತ್ತು ಜನ ಬಂದಿದ್ದಾರೆ ಅಂದರೆ you get very good experience you have. So ಅಂಥದ್ದನ್ನು ನಮ್ಮ ಮಕ್ಕಳಿಗೆ ಶೇರ್ ಮಾಡಿದ್ರೆ, "Oh, I become a like that" ಅಥವಾ ಆ ಥರ ಆಗ್ಬೇಕೇನೋ ನಾನು ಅಂತ ಆ ಮಕ್ಕಳಿಗೆ ಒಂದು ಸಂತೋಷ ಆಗ್ಬೋದು. ಯಾಕೆಂದ್ರೆ ನೀವು ಎಲ್ಲ ಬೇರೆ ಬೇರೆ ಕಡೆ, ಬೇರೆ ಬೇರೆ ಆಂಧ್ರ ಪ್ರದೇಶದ ಕೆಲವು ಆ, ಜನರು ಇದ್ದೀರಿ ಅಂತ ಅಂದ್ರೆ ಆ, ತೆಲುಗು ಅಂತ ಆ, ಅಂತ ಕನ್ನಡ ಅರ್ಥ ಆಯ್ತಂದ?
ಓಕೆ, ಸ್ವಲ್ಪ ಸ್ವಲ್ಪ ఏం లేదు, ಎರಡು ಲಿಂಕ್ ఉంది ಕನ್ನಡ ಮತ್ತು ತೆಲುಗು. ಸೊ ಹಾಗಾಗಿ ನನಗೂ ಕೆಲವು ಸ್ನೇಹಿತರಿಂದ ತೆಲುಗು ಸಹ ಮಾತಾಡಬಲ್ಲೆ. ಅದಕ್ಕಾಗಿ ಅದನ್ನೆಲ್ಲ ಬಳಸಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ.
ಕಣ್ಣಿನ ತಪಾಸಣಾ ವಿಭಾಗದಲ್ಲಿ ಸಚಿನ್ ಉಡುಪಿ ನಿರ್ವಹಿಸಿದ್ರು. ಬೆಳಿಗ್ಗೆಯಿಂದ ಸಂಜೆಯವರೆಗೆ ಚಿತ್ರಕಲೆ, ವಿದ್ಯಾರ್ಥಿಗಳೊಂದಿಗೆ ಸಂವಾದ, ಇನ್ನಿತರ ಶೈಕ್ಷಣಿಕ ಚಟುವಟಿಕೆಗಳು ನಡೆಯಿತು. ಸಂಸ್ಥೆಗಳ ವತಿಯಿಂದ ಜೂನ್ ಇಪ್ಪತ್ತೆಂಟರಿಂದ ಮೂವತ್ತರವರೆಗೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಶಾಲಾ ಶಿಕ್ಷಕರು ಮತ್ತು ಶಾಲಾ ಸದಸ್ಯರುಗಳೊಂದಿಗೆ ಜೊತೆಗೂಡಿ ಜೂನ್ ಇಪ್ಪತ್ತೆಂಟರಂದು sullia ದ ವಿವಿಧ ಗ್ರಾಮಗಳಿಗೆ ತೆರಳಿ ಗದ್ದೆಯಲ್ಲಿ ನೇಜು ನೆಟ್ಟು ಭತ್ತ ಬೆಳೆಯ ಬಗ್ಗೆ ಅರಿವು ಮೂಡಿಕೊಂಡರು. ಇದರ ಅಂಗವಾಗಿ ಜೂನ್ ಮೂವತ್ತರಂದು ತೋಟಗಾರಿಕೆ ಸ್ಥಳದಲ್ಲಿ ಗಿಡಗಳನ್ನು ನೆಡುವ ಕಾರ್ಯಕ್ರಮ ನಡೆಯಲಿದೆ ಎಂದು ಸಂಘಟಕರು ಈ ವೇಳೆ ಸುದ್ದಿಗೆ ತಿಳಿಸಿದರು.
ಮೇಡಮ್ ಹೇಳಿ, ಕೆ ಪಿ ಎಸ್ ಕಾಲೇಜ್ ಶಾಲೆಯಲ್ಲಿದ್ದೀರಿ, ಯಾವ ಥರ ಒಂದು ಕಾರ್ಯಕ್ರಮ ಕೋಟೆ ಫೌಂಡೇಶನ್ ಅಥವಾ ಇನ್ನಿತರ ಸಂಸ್ಥೆಗಳು ಸೇರಿ ಮಾಡ್ತಾ ಇರುವಂಥ ಕಾರ್ಯಕ್ರಮ, ಇದರ ಬಗ್ಗೆ?
ಒಳ್ಳೆಯ ಒಂದು ಕಾರ್ಯಕ್ರಮ. ಕೋಟೆ ಫೌಂಡೇಶನ್ ವಸಂತ್ ಕುಮಾರ್ ಅವರ ಒಂದು ಹೆಸರಿನಲ್ಲಿ ಇವತ್ತು ಕೋಟೆ ವಸಂತ್ ಕುಮಾರ್ ಅಂತೇಳಿ ಪ್ರಸಿದ್ಧಿ. ಅವರೊಬ್ಬರು ಸಾಹಿತಿ, ಕನ್ನಡ ಸಾಹಿತ್ಯ ಪರಿಷತ್ತು ಸಾಹಿತ್ಯ ಸಾಹಿತ್ಯ ಸಮ್ಮೇಳನದಲ್ಲೆಲ್ಲ ಭಾಗವಹಿಸಿ ಚುಟುಕು ಕವನಗಳು, ಅದೇ ಹೌಲಿಗವನ ಎಲ್ಲ ಮಾಡ್ತಿದ್ದವರು. ಅಂತ ಅವರ ಒಂದು ಹೆಸರಿನಲ್ಲಿ ಇವತ್ತು ಆ ಫೌಂಡೇಶನಲ್ಲಿ ಒಂದು ಸಮಾಜ ಸೇವೆಯನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯವನ್ನು ತೊಡಗಿಸಿಕೊಂಡಿದ್ದಾರೆ. ಹಲವಾರು ಜನರಿಗೆ ಇದರಿಂದ ಉದ್ಯೋಗ ಕೂಡ ಸಿಗ್ತಿದೆ. ಹಲವಾರು ಜನರಿಗೆ ಇದರಿಂದ ಒಂದಷ್ಟು ಅವರ ಏನು ಬಡತನದಲ್ಲಿ ಇದ್ದವರಿಗೆ ಒಂದಷ್ಟು ಪುಸ್ತಕ ಕೊಡುವಂಥದ್ದು ಇರ್ಬೋದು, ಇದು ಬ್ಯಾಗ್ ಕೊಡುವಂಥದ್ದು ಇರ್ಬೋದು, ಮೊನ್ನೆ ಮೊನ್ನೆ ಡೆಸ್ಕ್ ಕೊಟ್ಟರು ಶಾಲೆಗಳಿಗೆ. ಅದೇ ರೀತಿ ಇವತ್ತು ಒಂದು ಉಚಿತ ಕಣ್ಣಿನ ತಪಾಸಣೆ ಕೂಡ ಮಾಡ್ತಿದ್ದಾರೆ. ಒಂದಷ್ಟು ಬರೇ ಶೈಕ್ಷಣಿಕವಾಗಿ ಅಲ್ಲ, ಆರೋಗ್ಯಕರವಾದ ಕೆಲಸ ಕೂಡ ಕೂಡ ಮಾಡ್ತಿದ್ದಾರೆ. ಒಳ್ಳೆಯ ಕೆಲಸವನ್ನು ಮಾಡ್ತಿದ್ದಾರೆ. ಅದರಿಂದಾಗಿ ಇಡೀ ನಮ್ಮ sullia ದ ಈ ಒಂದು ಕೆ ಪಿ ಎಸ್ ಸ್ಕೂಲ್ನಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಿದ್ದಾರೆ. ಅದೇ ರೀತಿ ಬೇರೆ ಕಡೆಗಳಲ್ಲಿ ಕೂಡ ನಾನು ನೋಡಿದ್ದೇನೆ, ನಮ್ಮ ತಾಲೂಕಿನಾದ್ಯಂತ ಎಲ್ಲ ಶಾಲೆಗಳಿಗೆ ಅವರ ಕೊಡುಗೆ ಇದೆ. ಶೌಚಾಲಯ ಇರ್ಬೋದು, ಇವತ್ತು ಪುಸ್ತಕ ಕೊಡೋದಿರ್ಬೋದು, ಅಥವಾ ಇನ್ನಿತರ ಏನಾದರೂ ಸಹಾಯಧನ ಕೊಡುವಂಥ ಕೆಲಸದಲ್ಲಿ ಕೂಡ ಅವರು ಕೈ ಜೋಡಿಸ್ಕೊಂಡು ಒಳ್ಳೆಯ ಉತ್ತಮವಾದ ಕೆಲಸವನ್ನು ಮಾಡ್ತಿದ್ದಾರೆ. ಅವರಿಗೆ ತುಂಬು ಹೃದಯದ ಅಭಿನಂದನೆ. ನಾನು ನನ್ನ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಒಂದು ಶಾಸಕಿಯಾಗಿ ಕೋಟೆ ಫೌಂಡೇಶನ್ನ ಎಲ್ಲರಿಗೂ ನಾನು ತುಂಬು ಹೃದಯದ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.